Dear students, welcome to Kalarava Tutorials Chitradurga. Students, ಈ ವಿಡಿಯೋದಲ್ಲಿ ನಾವು ಒಂಬತ್ತನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತಹ FA ಫೋರ್ ರೂಪಣಾತ್ಮಕ ಮೌಲ್ಯಮಾಪನ ನಾಲ್ಕರ ಪ್ರಶ್ನೆ ಪತ್ರಿಕೆ ಮತ್ತು ಅದಕ್ಕೆ ಕೀ ಉತ್ತರಗಳನ್ನು ನೀಡ್ತಾ ಇದ್ದೀವಿ. ಸೊ ಈ ಕೀ ಉತ್ತರಗಳನ್ನು ಉಪಯೋಗಿಸ್ಕೊಂಡು ನಿಮ್ಮ ಶಾಲೆಯಲ್ಲಿ ಏನು ಒಂದು ಪ್ರಶ್ನೆ ಪತ್ರಿಕೆ ಕೊಡ್ತಾರೋ ಅದಕ್ಕೆ ಸರಿಯಾದ ಉತ್ತರವನ್ನು ಬರೀತೀರಾ ಅಂತ ಅಂದ್ಕೊಳ್ತಾ, ಸೊ ಬನ್ನಿ ಸ್ಟೂಡೆಂಟ್ಸ್, ಈ ಒಂದು ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರ ಹೇಗಿದೆ ಅಂತ ನೋಡ್ತಾ ಹೋಗೋಣ. ಸ್ಟೂಡೆಂಟ್ಸ್, ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ Kalarava Tutorials ಅಂತ ಹೊಡೆದ್ರೆ ಸಾಕು, ನಿಮಗೆ ಎಲ್ಲ ರೀತಿಯ ವಿಡಿಯೋಗಳು ಸಹ ಸಿಗ್ತದೆ. ನಿಮಗೆ ಈಗ ಒಂಬತ್ತನೇ ತರಗತಿಗೆ ಮೌಲ್ಯಾಂಕನ ಪರೀಕ್ಷೆ ಅಂದರೆ ಪಬ್ಲಿಕ್ ಎಕ್ಸಾಮ್ ಇರೋದ್ರಿಂದ ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೆ ಪತ್ರಿಕೆಗಳು ಮತ್ತು ಕೀ ಉತ್ತರಗಳನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ಹಾಗಾಗಿ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬರೀ ನೋಡೋಣ ಈ ಪ್ರಶ್ನೆ ಪತ್ರಿಕೆ ಹೇಗಿದೆ ಅಂತ ಹೇಳೋಣ. ಸ್ಟೂಡೆಂಟ್ಸ್, ಇದು ಒಂಬತ್ತನೇ ತರಗತಿಯ ನಾಲ್ಕನೇ ಸಾಧನಾ ಪರೀಕ್ಷೆ FA ಫೋರ್. ಇದಕ್ಕೆ ಇಪ್ಪತ್ತು ಅಂಕಗಳಿದ್ದು ಅರವತ್ತು ನಿಮಿಷಗಳಿಗೆ ಕಾಲಾವಕಾಶ ಇರ್ತದೆ. ಸೊ ಈ ಒಂದು ಪ್ರಶ್ನೆಗಳಲ್ಲಿ ಒಂದು ಅಂಕದ ಎರಡು ಪ್ರಶ್ನೆ, ಬಹು ಆಯ್ಕೆ ಪ್ರಶ್ನೆಗಳು, ಒಂದು ಅಂಕದ ಸರಳ ಉತ್ತರದ ಎರಡು ಪ್ರಶ್ನೆ, ಎರಡು ಅಂಕದ ಮೂರು ಪ್ರಶ್ನೆಗಳಿರ್ತವೆ, ಮತ್ತು ಮೂರು ಅಂಕದ ಎರಡು ಪ್ರಶ್ನೆಗಳು, ನಾಲ್ಕು ಅಂಕದ ಒಂದು ಪ್ರಶ್ನೆ ಮತ್ತು ಇಷ್ಟು ಪ್ರಶ್ನೆಗಳಿರ್ತವೆ. ಸೊ ಈ ಒಂದು ಪ್ರಶ್ನೆಗಳಿಗೆ ಪೂರ್ಣ ಉತ್ತರ ಯಾವ ರೀತಿ ಬರೀಬೇಕು ಅನ್ನೋದನ್ನು ನಾನು ನಿಮಗೀಗ ತೋರಿಸ್ತಾ ಹೋಗ್ತಾ ಇದ್ದೇನೆ. ಸೊ ಮೊದಲನೇ ಒಂದು ಪ್ರಶ್ನೆಯಲ್ಲಿ ನಾವು ನೋಡಿದಾಗ ವೃತ್ತದ ಅತ್ಯಂತ ದೊಡ್ಡ ಜ ಅಂತ ಇದೆ. ಸೊ ನಾವು ಒಂದು ವೃತ್ತವನ್ನು ನೋಡಿದಂತಹ ಸಂದರ್ಭದಲ್ಲಿ ಜ ಅಂತಂದರೆ ವೃತ್ತದ ಕಂಸದ ಮೇಲಿನ ಈಗ ಪರಿಧಿಯ ಮೇಲಿನ ಯಾವುದೇ ಎರಡು ಬಿಂದುಗಳನ್ನು ಸೇರಿಸ್ತೇವೆ, ಇದು ಜ. ಈ ಜಾವನ್ನು ನಾವು ಈ ರೀತಿ ಎಳಿತಾ ಹೋದರೆ ನಮಗೆ ಅತ್ಯಂತ ದೊಡ್ಡ ಜ ಯಾವಾಗ ಸಿಗ್ತದಪ್ಪ ಅಂದರೆ ಕೇಂದ್ರದ ಮೂಲಕ ಹಾದು ಹೋದಾಗ. ಇನ್ನು ಮತ್ತೆ ಎಳಿತಾ ಹೋದರೆ ಇನ್ನು ಕಡಿಮೆ ಹಾಕೊಂತ ಹೋಗ್ತದೆ. ಹಾಗಾಗಿ ಈ ಅತ್ಯಂತ ದೊಡ್ಡ ಜ ಯಾವುದಪ್ಪ ಅಂತಂದರೆ ವ್ಯಾಸ ಅಂತಕ್ಕಂಥದ್ದು ಅತ್ಯಂತ ದೊಡ್ಡ ಜ ಆಗಿರ್ತದೆ. ಹಾಗಾಗಿ ಆಪ್ಷನ್ ಬಿ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ ಆಗಿದೆ. ಮತ್ತು ಒಂದು ಸಿಲಿಂಡರ್ನ ತ್ರಿಜ್ಯ ಆರ್ ಮತ್ತು ಎತ್ತರ ಎಚ್ ಆದರೆ ಅದರ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಯಾವುದು ಅಂತ ಕೇಳಿದ್ದಾರೆ. ಸೊ ಸಿಲಿಂಡರ್ ಏನು ನೀವು ನೋಡಿದ್ರಲ್ಲ, ಇದು ಸಿಲಿಂಡರ್. ಈ ಒಂದು ಸಿಲಿಂಡರ್ನಲ್ಲಿ ಆರ್ ಅಂತಂದರೆ ತ್ರಿಜ್ಯ ಆಗಿರ್ತದೆ, ಎಚ್ ಅಂದರೆ ಎತ್ತರ ಆಗಿರ್ತದೆ. ಇದರ ಒಂದು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂದಾಗ ಟೂ ಪೈ ಆರ್ ಎಚ್ ಆಗಿರ್ತದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಒಂದು ಕಂಸದಿಂದಾಗಿ ವೃತ್ತ ಕೇಂದ್ರದಲ್ಲಿ ಏರ್ಪಟ್ಟ ಕೋನವು ಅದೇ ಕಂಸದಿಂದಾಗಿ ವೃತ್ತದ ಇತರೆ ಯಾವುದೇ ಬಿಂದುವಿನಲ್ಲಿ ಏರ್ಪಟ್ಟ ಕೋನದ ಡ್ಯಾಶ್ ರಷ್ಟಿರುತ್ತದೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಒಂದು ವೃತ್ತ, ಸೊ ಇಲ್ಲಿ ಒಂದು ಕಂಸ ಅಂತ ನಾವು ತೆಗೆದುಕೊಂಡಾಗ ನಾ ಇಲ್ಲಿ ಒಂದು ಯಾವುದೋ ಒಂದು ಒಂದು ಕಂಸವನ್ನು ತೆಗೆದುಕೊಳ್ತೀನಿ. ಇಲ್ಲಿಂದ ಇಲ್ಲಿ ತನಕ ಒಂದು ಕಂಸ ಇದೆ ಅಂತ ತಗೊಂಡ್ರೆ, ಸೊ ಇಲ್ಲಿ ಪಿ ಕ್ಯೂ ಅಂತಕ್ಕಂತಹ ಒಂದು ಕಂಸ. ಈ ಕಂಸ ಕೇಂದ್ರದಲ್ಲಿ ಒಂದು ಕೋನವನ್ನು ಏರ್ಪಡಿಸಿದೆ ಅಂತ ತೆಗೆದುಕೊಂಡಾಗ ವೃತ್ತದ ಕೇಂದ್ರದಲ್ಲಿ ಈ ರೀತಿ ಕೋನವನ್ನು ಏರ್ಪಡಿಸಿರ್ತದೆ. ಇದೇ ಕಂಸ ಪರಿಧಿಯ ಮೇಲೆ ಒಂದು ಕೋನವನ್ನು ಏರ್ಪಡಿಸಿದಾಗ ಇಲ್ಲಿ ಕೂಡ ಒಂದು ಕೋನವನ್ನು ಏರ್ಪಡಿಸ್ತದೆ. ಸೊ ಈ ಕೋನ ಎಕ್ಸ್ ಇದ್ದರೆ ಇದು ಎರಡು ಎಕ್ಸ್ ಇರ್ತದೆ, ಎರಡರಷ್ಟು ಇರ್ತದೆ. ಹಾಗಾಗಿ ಇಲ್ಲಿ ಉತ್ತರ ಎರಡರಷ್ಟಿರುತ್ತದೆ ಅಂತ ನೀವು ಉತ್ತರವನ್ನು ಬರೀಬೇಕು. ಏಳು ಸೆಂಟಿಮೀಟರ್ ತ್ರಿಜ್ಯವಿರುವ ಗೋಳದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿದರೆ ನೋಡೋಣ ಈಗ ಈ ಮೇಲ್ಮೈ ವಿಸ್ತೀರ್ಣಗಳನ್ನು ಹೇಗೆ ಕಂಡುಹಿಡಿಯೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೇನೆ. ಸೊ ಗೋಳಕ್ಕೆ ಮೇಲ್ಮೈ ವಿಸ್ತೀರ್ಣವನ್ನು ತೆಗೆದುಕೊಂಡಾಗ ಅಲ್ಲಿ ವಕ್ರ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಏನೂ ಸಹ ಇರೋದಿಲ್ಲ. ಹಾಗಾಗಿ ಗೋಳದ ಮೇಲ್ಮೈ ವಿಸ್ತೀರ್ಣ ಅಂತ ಅಷ್ಟೇ ತಗೋಬೇಕು. ಗೋಳದ ಮೇಲ್ಮೈ ವಿಸ್ತೀರ್ಣ is equal to ನಾಲ್ಕು ಪೈ ಆರ್ ಸ್ಕ್ವಯರ್ ಇಷ್ಟೇ ಬರ್ತದೆ. ಸೊ ನಾಲ್ಕು ಇಂಟು ಪೈ ಅಂದರೆ ಇಪ್ಪತ್ತೆರಡು ಡಿವೈಡೆಡ್ ಬೈ ಏಳು ಇಂಟು ಆರ್ ಸ್ಕ್ವಯರ್ ಅಂತಂದಾಗ ಏಳು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ತ್ರಿಜ್ಯ ಆರ್ is equal to ಏಳು ಇದೆ. ಏಳು ಇಂಟು ಏಳು, ಏಳು ಏಳನ್ನ ನಾವು ಡಿವೈಡ್ ಮಾಡಿದರೆ ಇಲ್ಲಿ ನಮಗೆ ನಾಲ್ಕು ಇಂಟು ಇಪ್ಪತ್ತೆರಡು ಗುಣಿಸಿದರೆ ಎಂಬತ್ತೆಂಟು ಇಂಟು ಏಳು, ಏಳು ಎಂಟ್ಲಿ ಐವತ್ತಾರು, ಐದು ಉಳೀತದೆ. ಏಳು ಎಂಟ್ಲಿ ಐವತ್ತಾರು, ಐದು ಅರವತ್ತ ಒಂದು, ಆರುನೂರ ಹದಿನಾರು ಸೆಂಟಿಮೀಟರ್ ಸ್ಕ್ವಯರ್ ಅಂತಕ್ಕಂಥದ್ದು ಇದು ಗೋಳದ ಮೇಲ್ಮೈ ವಿಸ್ತೀರ್ಣ ಆಗಿದೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಚಕ್ರೀಯ ಚತುರ್ಭುಜ ಎಂದರೇನು, ಅದರ ಒಂದು ಗುಣಲಕ್ಷಣ ಬರೆಯಿರಿ ಅಂತ ಇದೆ. ಸೊ ಚಕ್ರೀಯ ಚತುರ್ಭುಜ ಅಂದರೆ ಚತುರ್ಭುಜದ ಎಲ್ಲ ನಾಲ್ಕು ಶೃಂಗಗಳು ಒಂದು ವೃತ್ತದ ಮೇಲಿದ್ದರೆ ಅದನ್ನು ಚಕ್ರೀಯ ಚತುರ್ಭುಜ ಅಂತ ಕರಿತೇವೆ. ಈ ರೀತಿ ಒಂದು ವೃತ್ತ ಇರಬೇಕು. ಸೊ ಅದರ ಮೇಲೆ ಒಂದು ಆ ವೃತ್ತದ ಚ ಚತುರ್ಭುಜದ ಬಿಂದುಗಳು ಆ ಒಂದು ಶೃಂಗಗಳು ವೃತ್ತದ ಮೇಲಿರಬೇಕು. ಇದನ್ನು ನಾವು ಚಕ್ರೀಯ ಚತುರ್ಭುಜ ಅಂತೇಳಿ ಕರಿತೇವೆ. ಇದರ ಗುಣಲಕ್ಷಣ ಕೇಳಿದರೆ ಗುಣಲಕ್ಷಣ ಕೇಳ ಏನು ಒಂದು ಬರಿಬೋದು ಅಂದರೆ ಅಭಿಮುಖ ಬಾಹುಗಳ ಸಾರಿ ಅಭಿಮುಖ ಕೋನಗಳು ಯಾವಾಗಲೂ ಸಹ ಅವುಗಳ ಮೊತ್ತ, ಅಭಿಮುಖ ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಆಗಿರ್ತದೆ. ಅಭಿಮುಖ ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿಗೆ ಸಮ. ಅಂದರೆ ಈ ಅಭಿಮುಖ ಕೋನಗಳೆರಡನ್ನೂ ಸಹ ಇದನ್ನು ಇದನ್ನು ಕೂಡಿಸಿದ್ರೆ ನೂರ ಎಂಬತ್ತು ಡಿಗ್ರಿಗೆ ಸಮ ಆಗಿರ್ತದೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಐದು ಸೆಂಟಿಮೀಟರ್ ತ್ರಿಜ್ಯವುಳ್ಳ ಒಂದು ವೃತ್ತ ರಚಿಸಿ ಅದರಲ್ಲಿ ವೃತ್ತ ಕೇಂದ್ರದಿಂದ ಸಮಾನ ದೂರದಲ್ಲಿರುವಂತೆ ಎರಡು ಜಾಗಳನ್ನು ರಚಿಸಿ ಅಂತ ಇದೆ. ಒಂದು ಸುಳುಹು ಕೊಟ್ಟಿದ್ದಾರೆ, ಸಮ ಅಳತೆಯ ಜಾ ರಚಿಸಿ ಅಂತ. ಸೊ ಈಗ ಒಂದು ವೃತ್ತವನ್ನು ಐದು ಸೆಂಟಿಮೀಟರ್ ಇರುವಂತೆ ಈ ರೀತಿ ಒಂದು ವೃತ್ತವನ್ನು ಹಾಕ್ಕೊಳ್ರಿ. ಸೊ ಇದಕ್ಕೆ ಕೇಂದ್ರ ಬಿಂದುವನ್ನು ಗುರುತು ಮಾಡ್ಕೊಳ್ರಿ. ಆನಂತರ ವೃತ್ತದ ಪರಿಧಿಯ ಮೇಲೆ ಇಲ್ಲಿ ಎ ಅಂತಕ್ಕಂಥದ್ರಲ್ಲಿ ಒಂದು ಬಿಂದುವನ್ನು ಗುರುತು ಮಾಡ್ಕೊಳ್ರಿ. ಆ ಬಿಂದುವಿನಿಂದ ಕೈವಾರದಲ್ಲಿ ಒಂದು ಅಳತೆಯನ್ನು ಇಟ್ಕೊಂಡು ನಾಲ್ಕು ಸೆಂಟಿಮೀಟ್ರು ಅಥವಾ ಐದು ಸೆಂಟಿಮೀಟ್ರು ಅಳತೆಯನ್ನು ಇಟ್ಕೊಂಡು ಒಂದು ಪರಿಧಿಯ ಮೇಲೆ ಕಟ್ಟಾಗುವ ಹಾಗೆ ಪೆನ್ ಚೂಪಾದ ತುದಿಯನ್ನು ಎನಲ್ಲಿಡ್ರಿ, ಪೆನ್ಸಿಲ್ಲು ಈ ಕಂಸದ ಹತ್ರ ಇರಲಿ, ಇಲ್ಲಿ ಕಟ್ ಮಾಡ್ರಿ, ಒಂದು ಕಂಸ ಬರ್ತದೆ.
ಈ ಬಿಂದುವನ್ನು ಬಿ ಅಂತ ಗುರ್ತು ಮಾಡ್ಕೊಳ್ರಿ. ನಾವೀಗ ಎ ಮತ್ತು ಬಿ ಅನ್ನು ನಾವು ಸೇರಿಸಿದ್ರೆ ನಮಗೆ ಒಂದು ಜಾ ಬರುತ್ತೆ. ಇದು ಒಂದು ಜಾ ಆಯಿತು. ಈಗ ಇಲ್ಲಿ ಸಮ ಅಳತೆಯ ಜಾವನ್ನು ರಚಿಸಬೇಕು. ಈಗ ಎಷ್ಟು ಇಟ್ಕೊಂಡಿದ್ದೀರೋ ಕೈವಾರದಲ್ಲಿ ಅಷ್ಟೇ ಅಳತೆಯನ್ನು ಇಟ್ಕೊಂಡು ಇನ್ನೊಂದು ಬಿಂದು ಈ ಕಡೆ ಇಲ್ಲಿ ಪಿ ಅಂತಕ್ಕಂಥ ಒಂದು ಬಿಂದುವನ್ನು ಗುರುತಿಸ್ಕೊಳ್ರಿ. ಈ ಪಿ ಬಿಂದುವಿನಿಂದ ಇದೇ ಅಳತೆಯಲ್ಲಿ ಇಲ್ಲಿ ಮತ್ತೊಂದು ಕಂಸವನ್ನು ಕಟ್ ಮಾಡಬೇಕು. ಆ ಕಂಸವನ್ನು ಕಟ್ ಮಾಡಿರ್ತಕ್ಕಂಥ ಬಿಂದು ಕ್ಯೂ ಆಗುತ್ತೆ. ಈಗ ಪಿ ಕ್ಯೂ ಅನ್ನು ನಾವು ಸೇರಿಸಿದರೆ ಒಂದೇ ಅಳತೆಯ ಜಾಗಳಾದವು. ಈ ಒಂದೇ ಅಳತೆಯ ಜಾಗಳನ್ನು ನಾವು ಕೇಂದ್ರದಿಂದ ಸಮಾನ ದೂರ ಅಂತ ತೋರಿಸ್ಬೇಕು. ಹಾಗಾಗಿ ಎ ಬಿ ಬಿಂದುವಿನ ಮೇಲೆ ಒಂದು ಎಂ ಮಧ್ಯ ಬಿಂದು ಗುರುತಿಸ್ಕೋಬೇಕು. ಅದೇ ರೀತಿ ಅದರಲ್ಲಿ ಎಂ ಅನ್ನು ಮತ್ತು ಓ ಎರಡನ್ನೂ ಸಹ ಸೇರಿಸ್ಬೇಕು. ಪಿ ಕ್ಯೂ ಬಿಂದುವಿನ ಮೇಲೆ ಎನ್ ಬಿಂದುವನ್ನು ಗುರುತಿಸ್ಕೋಬೇಕು. ಎನ್ ಅನ್ನು ನಾವು ಏನು ಮಾಡ್ಬೇಕಿಲ್ಲಿ ಇಲ್ಲಿ ಕೇಂದ್ರಕ್ಕೆ ಸೇರಿಸ್ಬೇಕು. ಆಗ ಎಂ ಓ ಅಂತಕ್ಕಂಥದ್ದು ಅದು ವೃತ್ತದ ಕೇಂದ್ರದಿಂದ ಜಾಗಿರುವ ದೂರ. ಅದೇ ರೀತಿ ಮತ್ತೊಂದು ಜಾಗಿರುವಂತಹ ದೂರ ಓ ಎನ್ ಅಂತಕ್ಕಂಥದ್ದು, ಇವೆರಡೂ ಸಮ ಆಗಿರ್ತವೆ. ಇದರ ಜೊತೆಗೆ ಎ ಬಿ ಮತ್ತು ಪಿ ಕ್ಯೂ ಜಾಗಳು ಸಹ ಸಮ ಆಗಿರ್ತವೆ. ಇದು ಈ ಒಂದು ರಚನೆ ಆಯಿತು. ಮುಂದಿನ ಒಂದು ಲೆಕ್ಕವನ್ನು ನೋಡೋಣ. ಈ ಕೆಳಗಿನ ಘನಾಕೃತಿಗಳ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ ಕಂಡುಹಿಡಿಯುವ ಸೂತ್ರಗಳನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ಸಿಲಿಂಡರ್ದು ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ನಾವು ನೋಡಿದಾಗ ಎರಡು pi R into R plus H ಆಗಿರ್ತದೆ. ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ನೋಡಿದಾಗ pi R into L plus R ಅಥವಾ ಆರ್ ಪ್ಲಸ್ ಎಲ್ ಅಂತ ಆಗಿರ್ತದೆ ಬ್ರ್ಯಾಕೆಟ್ ಒಳಗೆ. ನೆಕ್ಸ್ಟು ಸಿಲಿಂಡರ್ನ ಘನಫಲವನ್ನು ತೆಗೆದುಕೊಂಡಾಗ ಪೈ ಆರ್ ಸ್ಕ್ವಯರ್ ಎಚ್ ಬರ್ತದೆ. ಅದೇ ರೀತಿ ಶಂಕುವಿನ ಘನಫಲವನ್ನು ತೆಗೆದುಕೊಂಡಾಗ ಒಂದು ಬೈ ಮೂರು ಪೈ ಆರ್ ಸ್ಕ್ವಯರ್ ಎಚ್ ಆಗಿರ್ತದೆ. ಸೊ ಇದು ಇವುಗಳ ಒಂದು ಸೂತ್ರ. ಈ ಸೂತ್ರಗಳನ್ನು ನೀವು ನೆನ್ಪಿಟ್ಕೊಂಡ್ರಿ ಅಂತಂದರೆ ಭಾಳ ಅನುಕೂಲ ಆಗ್ತದೆ, ಲೆಕ್ಕ ಬಿಡಿಸ್ಬೋದು, ಜೊತೆಗೆ ಸೂತ್ರ ಕೇಳಿದ್ರು ಸಹ ಬರಿಬೋದು. ಮುಂದಿನ ಪ್ರಶ್ನೆ, ಒಂದು ಕಡ್ಡಿ ಪೆಟ್ಟಿಗೆಯ ಅಳತೆಯು ನಾಲ್ಕು ಸೆಂಟಿಮೀಟರ್ ಇಂಟು ಎರಡು ಪಾಯಿಂಟ್ ಐದು ಸೆಂಟಿಮೀಟರ್ ಇಂಟು ಒಂದು ಪಾಯಿಂಟ್ ಐದು ಸೆಂಟಿಮೀಟರ್ ಇದೆ. ಇಂತಹ ಹನ್ನೆರಡು ಪೆಟ್ಟಿಗೆಗಳಿರುವ ಒಂದು ಪೊಟ್ಟಣದ ಘನಫಲವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ನಾವೀಗ ಘನಫಲವನ್ನು ಕಂಡುಹಿಡಿಯೋಣ. ಇಲ್ಲಿ ಒಂದು ಕಡ್ಡಿ ಪೆಟ್ಟಿಗೆಯ ಅಳತೆಯನ್ನು ಕೊಟ್ಟಿದ್ದಾರೆ. ಅದ ಮೊದಲು ಒಂದು ಕಡ್ಡಿ ಪೆಟ್ಟಿಗೆಯ ಘನಫಲವನ್ನು ಕಂಡುಹಿಡಿಬೇಕು. ನೋಡ್ರಿ, ಒಂದು ಕಡ್ಡಿ ಪೆಟ್ಟಿಗೆಯ ಘನಫಲವನ್ನು ಕಂಡುಹಿಡಿಬೇಕು ನಾವು ಮೊದಲು. ಒಂದು ಕಡ್ಡಿ ಪೆಟ್ಟಿಗೆಯ ಘನಫಲ is equal to ಇಲ್ಲಿ ಕೊಟ್ಟಿರುವ ಅಳತೆಗಳನ್ನೆಲ್ಲ ಗುಣಿಸ್ಬೇಕು. ನಾಲ್ಕು ಇಂಟು ಎರಡು ಪಾಯಿಂಟ್ ಐದು ಇಂಟು ಒಂದು ಪಾಯಿಂಟ್ ಐದನ್ನು ಗುಣಿಸ್ಬೇಕು. ನೋಡ್ರಿ, ಎರಡು ಪಾಯಿಂಟ್ ಐದು ಇಂಟು ನಾಲ್ಕು ಗುಣಿಸಿದ್ರೆ ಒಂದು ಪಾಯಿಂಟ್ ಸೊನ್ನೆ ಬರುತ್ತೆ.
ನಾಲ್ಕೈದು ಇಪ್ಪತ್ತು, ಎರಡು ನಾಲ್ಕೆರಡಲಿ ಎಂಟು, ಎರಡು ಹತ್ತು, ಇಲ್ಲಿ ಹತ್ತು ಪಾಯಿಂಟ್ ಸೊನ್ನೆ ಬರುತ್ತೆ. ಇಂಟು ಒಂದು ಪಾಯಿಂಟ್ ಐದನ್ನು ಗುಣಿಸ್ಬೇಕು. ಸೊ ಹತ್ತು ಪಾಯಿಂಟ್ ಸೊನ್ನೆ ಇಂಟು ಒಂದು ಪಾಯಿಂಟ್ ಐದನ್ನು ನಾವು ಗುಣಿಸಿದ್ರೆ ನಮಗಿಲ್ಲಿ ಹತ್ತು ಇಂಟು ಒಂದು ಪಾಯಿಂಟ್ ಐದು ಅಂದರೆ ಹದಿನೈದು ಪಾಯಿಂಟ್ ಸೊನ್ನೆ ಬರ್ತದೆ. ಹಾಗಾಗಿ ಇದರ ಘನಫಲ ಎಷ್ಟಾಗ್ತದಪ್ಪ ಅಂದರೆ ಹದಿನೈದು ಸೆಂಟಿಮೀಟರ್ ಕ್ಯೂಬ್ ಆಯಿತು. ಇದು ಒಂದು ಪೆಟ್ಟಿಗೆಯ ಘನಫಲ. ಈಗ ನಾವು ಹನ್ನೆರಡು ಪೆಟ್ಟಿಗೆಗಳಿರುವ ಪೊಟ್ಟಣದ ಘನಫಲವನ್ನು ಕಂಡುಹಿಡಿಯಬೇಕು. ಹನ್ನೆರಡು ಪೆಟ್ಟಿಗೆಗಳಿರುವ ಪೊಟ್ಟಣದ ಘನಫಲ, ಪೊಟ್ಟಣದ ಘನಫಲ ಹನ್ನೆರಡು ಪೆಟ್ಟಿಗೆಗಳಿರ್ತವೆ ಅಂದರೆ ಹನ್ನೆರಡನ್ನು ಈ ಒಂದು ಹದಿನೈದು ಸೆಂಟಿಮೀಟರ್ಗೆ ಏನು ಮಾಡಬೇಕು ನಾವು ಗುಣಿಸ್ಕೋಬೇಕು. ಈಗ ಹದಿನೈದು ಸೆ ಒಂದು ಪೆಟ್ಟಿಗೆಯ ಘನಫಲ ಹದಿನೈದು, ಹನ್ನೆರಡು ಪೆಟ್ಟಿಗೆಗಳ ಘನಫಲ ಅಂದರೆ ಇಂಟು ಹನ್ನೆರಡು, ಹನ್ನೆರಡು ಐದು ಅರವತ್ತಕ್ಕೆ ಸೊನ್ನೆ ಆರು, ಹನ್ನೆರಡು ಒಂದು ಹನ್ನೆರಡು ಆರು ಹದಿನೆಂಟು, ಒಂದು ನೂರ ಎಂಬತ್ತು ಸೆಂಟಿಮೀಟರ್ ಕ್ಯೂಬ್ ಅಂತಕ್ಕಂಥದ್ದು ಇದು ಹನ್ನೆರಡು ಪೆಟ್ಟಿಗೆಗಳಿರುವ ಪೊಟ್ಟಣದ ಘನಫಲ ಆಗಿರ್ತದೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಒಂದು ಚಕ್ರೀಯ ಚತುರ್ಭುಜದ ಅಭಿಮುಖ ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಆಗಿರುತ್ತದೆ ಎಂದು ಸಾಧಿಸಿ ಅಂತ ಕೊಟ್ಟಿದ್ದಾರೆ. ಸೊ ನೋಡೋಣ, ಒಂದು ಚಕ್ರೀಯ ಚತುರ್ಭುಜವನ್ನು ತೆಗೆದುಕೊಂಡಾಗ, ಸೊ ಇದು ಚಕ್ರೀಯ ಚತುರ್ಭುಜ, ನಾನು ಆವಾಗಲೇ ತೋರಿಸಿದೆ ಹಿಂದಿನ ಲೆಕ್ಕದಲ್ಲಿ ಚಕ್ರೀಯ ಚತುರ್ಭುಜವನ್ನು. ನಾಲ್ಕು ಬಿಂದುಗಳು ಎ ಬಿ ಸಿ ಡಿ ವೃತ್ತದ ಪರಿಧಿಯ ಮೇಲೆ ಇದ್ದಾವೆ. ಇಲ್ಲಿ ಬಿ ಓ ಒ ಬಿ ಮತ್ತು ಒ ಡಿಯನ್ನು ಸೇರಿಸಿದಾಗ ಇಲ್ಲಿ ಬಿ ಒ ಡಿ ಅಂತಕ್ಕಂಥದ್ದು ಕೇಂದ್ರದಲ್ಲಿ ಉಂಟಾಗಿರುವ ಕೋನ, ಬಿ ಎ ಡಿ ಅಂತಕ್ಕಂಥದ್ದು ಪರಿಧಿಯ ಮೇಲೆ ಉಂಟಾಗಿರುವ ಕೋನ. ನಾವೀಗಾಗಲೇ ನೋಡಿದ್ದೀವಿ ಬಿ ಎ ಡಿ ಕೋನ ಎಷ್ಟಿರ್ತದೋ ಬಿ ಒ ಡಿ ಅದರ ಎರಡರಷ್ಟಿರ್ತದೆ ಅಂತ ನಮಗೆ ಗೊತ್ತು. ಅದಕ್ಕೆ ನಾವು ಬರೆದ್ರೆ ಕೋನ ಬಿ ಎ ಡಿ ಅಂತಕ್ಕಂಥದ್ದು ಈ ಬಿ ಒ ಡಿ ಕೋನದ ಅರ್ಧದಷ್ಟಿರುತ್ತೆ. ಹಾಗಾಗಿ B A D is equal to ಅರ್ಧ ಆಫ್ ಬಿ ಒ ಡಿ ಅಂತ ನಾವು ಇಲ್ಲಿ ಹೇಳ್ಬೋದು. ಅದೇ ರೀತಿ ನಾವು ಈ ಬಿ ಸಿ ಡಿ ಕೋನವನ್ನು ತೆಗೆದುಕೊಂಡಾಗ ಉಲ್ಟಾ ನೋಡಿದರೆ ಅದೇ ರೀತಿ ಇಲ್ಲಿರ್ತಕ್ಕಂತಹ ಒಂದು ಸರಳಾಧಿಕ ಕೋನ ಬಿ ಒ ಡಿಯ ಅರ್ಧದಷ್ಟಿರುತ್ತೆ. ಬಿ ಸಿ ಡಿ ಅನ್ನೋದು ಇದನ್ನ ನಾವು ಸರಳಾಧಿಕ ಕೋನ ಅಂತ ಕರಿತೇವೆ, ಸರಳಾಧಿಕ ಬಿ ಒ ಡಿ ಅಂತ ಸರಳಾಧಿಕದ ಅರ್ಧದಷ್ಟಿರ್ತದೆ. ಹಾಗಾಗಿ B C D is equal to ಅರ್ಧ ಇಂಟು ಸರಳಾಧಿಕ ಬಿ ಒ ಡಿ, ಸರಳಾಧಿಕ ಬಿ ಒ ಡಿಯ ಅರ್ಧದಷ್ಟಿರ್ತದೆ. ಈಗ ಇಲ್ಲಿ ಇದನ್ನ ಸಮೀಕರಣ ಒಂದು ಅಂತ ಇಟ್ಕೊಳ್ಳೋಣ, ಇದು ಸಮೀಕರಣ ಎರಡು ಅಂತ ಇಟ್ಕೊಂಡ್ರೆ ಒಂದು ಪ್ಲಸ್ ಎರಡು, ಎರಡನ್ನು ಕೂಡಿಸ್ಬೇಕು. ಒಂದು ಮತ್ತು ಸಮೀಕರಣ ಎರಡನ್ನು ಕೂಡಿಸಿದಾಗ ಎಡಭಾಗ ಎಡಭಾಗವನ್ನು ಕೂಡಿಸ್ಬೇಕು, ಬಲಭಾಗ ಬಲಭಾಗಕ್ಕೆ ಕೂಡಿಸ್ಬೇಕು. ಸೊ ಎಡಭಾಗವನ್ನು ಎಡಭಾಗಕ್ಕೆ ಕೂಡಿಸಿದಾಗ B A D plus B C D ಆಗುತ್ತೆ. ಬಲಭಾಗ ಕೂಡಿಸಿದಾಗ ಅರ್ಧ B O D is equal to ಅರ್ಧ ಇಂಟು ಸರಳಾಧಿಕ ಬಿ ಒ ಡಿ ಅಂತ ಬರೀಬೇಕು.
ಸೊ ಈಗ ಇಲ್ಲಿ ಬಿ ಒ ಡಿ ಮತ್ತು ಬಿ ಒ ಡಿ ಅರ್ಧ, ಇದರಲ್ಲಿ ಎರಡರಲ್ಲೂ ಅರ್ಧ ಅರ್ಧ ಇದೆ. ಈ ಅರ್ಧವನ್ನು ಸಾಮಾನ್ಯ ಅಂತ ತೆಗಿಬೇಕು, ಕಾಮನ್ ತೆಗಿಬೇಕು. ಹಾಗಾಗಿ ಬ್ರ್ಯಾಕೆಟ್ ಒಳಗಡೆ ಬಿ ಒ ಡಿ ಮತ್ತು ಸರಳಾಧಿಕ ಬಿ ಒ ಡಿ ಇಲ್ಲಿ ಉಳಿತದೆ. ಸೊ ಈಗ ನೋಡ್ರಿ, ಒಂದು ಅದ್ ಕೋನ ಮತ್ತು ಅದರ ಸರಳಾಧಿಕ ಕೋನ ಇವೆರಡನ್ನೂ ಕೂಡಿಸಿದ್ರೆ ಪೂರ್ಣ ವೃತ್ತ ಬಂದ್ಬಿಡ್ತದೆ. ಪೂರ್ಣ ವೃತ್ತ ಅಂದರೆ ಮುನ್ನೂರ ಅರವತ್ತು ಡಿಗ್ರಿ ಬರುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ಬಿ ಒ ಡಿ ಮತ್ತು ಸರಳಾಧಿಕ ಬಿ ಒ ಡಿ ಏನಿದೆ ಅವೆರಡನ್ನೂ ಕೂಡಿಸಿದ್ರೆ ಮುನ್ನೂರ ಅರವತ್ತು ಡಿಗ್ರಿ ಬಂತು. ಎರಡರಿಂದ ಇದನ್ನು ಬಾಗ್ಸಿದ್ರೆ ನೂರ ಎಂಬತ್ತು ಡಿಗ್ರಿ ಬರ್ತದೆ. ನೂರ ಎಂಬತ್ತು ಡಿಗ್ರಿಗೆ ಸಮ ಬಿ ಎ ಡಿ ಮತ್ತು B C D. B A D ಅಂದರೆ ಮೇಲ್ಗಡೆ ಇರೋ ಕೋನ, ಇದು ಬಿ ಸಿ ಡಿ ಕೆಳಗಿರೋದು. ಇವೆರಡೂ ಸಹ ಕೋನಗಳು ನೂರ ಎಂಬತ್ತು ಡಿಗ್ರಿಗೆ ಸಮ. ಸೊ ಅದಕ್ಕೆ ನಾವು ಅದನ್ನು ಎ ಪ್ಲಸ್ ಸಿ, ಕೋನ ಎ ಅಂದರೆ ಇದು, ಕೋನ ಸಿ ಅಂದರೆ ಇದು, ಇವೆರಡು ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿಗೆ ಸಮ. ಅದೇ ರೀತಿ ಕೋನ ಬಿ ಮತ್ತು ಕೋನ ಡಿ ಇವೆರಡರ ಮೊತ್ತನೂ ಸಹ ನೂರ ಎಂಬತ್ತು ಡಿಗ್ರಿಗೆ ಸಮ ಇರ್ತದೆ. ಇದು ಅಭಿಮುಖ ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಆಗಿರುತ್ತೆ ಅಂತ ನಾವು ಸಾಧನೆಯನ್ನು ಮಾಡಿದ್ವಿ. ಮುಂದಿನ ಒಂದು ಲೆಕ್ಕ ಕೊಟ್ಟಿದ್ದಾರೆ. ಒಂದೇ ಪಾದದ ಮೇಲೆ ಮತ್ತು ಒಂದು ಜೊತೆ ಸಮಾಂತರ ರೇಖೆಗಳ ನಡುವೆ ಇರುವ ಎರಡು ಸಮಾಂತರ ಚತುರ್ಭುಜಗಳ ವಿಸ್ತೀರ್ಣಗಳು ಪರಸ್ಪರ ಸಮವಾಗಿರುತ್ತವೆ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇದನ್ನು ನಾವೀಗ ಸಾಧನೆಯನ್ನು ಮಾಡೋಣ, ಒಂದೇ ನಿಮಿಷ. ಸೊ ಈಗ ಇದನ್ನು ನಾವು ಸಾಧನೆ ಮಾಡಬೇಕು ಅಂತಂದಾಗ ಇಲ್ಲಿ ಸಮಾಂತರ ಚತುರ್ಭುಜ ಎ ಬಿ ಸಿ ಡಿ ಅಂತಕ್ಕಂಥದ್ದು ಒಂದು ಸಮಾಂತರ ಚತುರ್ಭುಜ ಇದೆ. ಅದೇ ರೀತಿ ಇ ಎಫ್ ಡಿ ಸಿ ನೋಡ್ರಿ, ಇ ಇಂದ ಹಿಡಿದು ಎಫ್ ಡಿ ಸಿ ಅಂತಕ್ಕಂಥದ್ದು ಏನಿದೆಯಲ್ಲ ಇದು ಸಹ ಒಂದು ಸಮಾಂತರ ಚತುರ್ಭುಜ. ಇವೆರಡು ಒಂದೇ ಪಾದ ಡಿ ಸಿ ಮೇಲೆ ನಿಂತಿದ್ದಾವೆ. ಅದೇ ರೀತಿ ಒಂದು ಜೊತೆ ಸಮಾಂತರ ರೇಖೆ ಅಂದರೆ ಎ ಎಫ್ ಒಂದು ಸಮಾಂತರ ರೇಖೆ, ಡಿ ಸಿ, ಇವೆರಡು ಸಮಾಂತರ ರೇಖೆಗಳ ನಡುವೆ ಇದಾವೆ ಅಂತಕ್ಕಂಥದ್ದು ಗೊತ್ತು ನಮಗೆ. ಈಗ ಎ ಡಿ ಇ ಮತ್ತು ಬಿ ಸಿ ಎಫ್ ತ್ರಿಭುಜನ ತಗೋಬೇಕು. ಎ ಡಿ ಇ ಅಂದರೆ ಈ ತ್ರಿಭುಜ, ಬಿ ಸಿ ಎಫ್ ಅಂದರೆ ಈ ತ್ರಿಭುಜ. ಈ ಎರಡು ತ್ರಿಭುಜಗಳಲ್ಲಿ ಕೋನಗಳನ್ನು ನೋಡಿದಾಗ ಇಲ್ಲಿ ಕೋನ ಎ ಅಂತಕ್ಕಂತಹದ್ದೇನಿದೆಯೋ ಕೆಂಪು ಕಲರಲ್ಲಿರೋದು, ಆ ಕೋನ ಕೋನ ಬಿಗೆ ಸಮ ಇರುತ್ತೆ. ಅದನ್ನೇ ನಾವು D A E is equal to C B F ಅಂತ ಬರೆದಿದ್ದೇವೆ. ಮತ್ತೆ ಮತ್ತೊಂದು ಕೋನವನ್ನು ತಗೊಂಡಾಗ A E D B F C ಎರಡು ಸಮ. ಎ ಇ ಡಿ ಅಂದರೆ ಇದು, ಬಿ ಎಫ್ ಸಿ ಅಂದರೆ ಇದು, ಇವೆರಡು ಕೋನಗಳು ಸಹ ಸಮ ಆಗಿರ್ತವೆ ಪರಸ್ಪರ. ಮತ್ತೆ ಯಾಕೆ ಅಂತಂದರೆ ಅವೆರಡೂ ಸಹ ಇಲ್ಲಿ ಎ ಬಿ ಮತ್ತು ಸಿ ಡಿ ಸಹ ಎರಡೂ ಸಹ ಏನಾಗಿರ್ತವೆ ಸಮಾಂತರ ಬಾಹುಗಳು. ಜೊತೆಗೆ ಎ ಡಿ ಬಿ ಸಿನೂ ಸಹ ಸಮಾಂತರವಾಗಿರೋದ್ರಿಂದ ಇಲ್ಲಿ ಸಮಾಂತರ ಬಾಹುಗಳಿರೋದ್ರಿಂದ ಅಲ್ಲಿ ನಾವು ಅವೆರಡು ಕೋನಗಳನ್ನ ಸಮ ಅಂತ ತಗೊಂತೇವೆ. ಜೊತೆಗೆ ಎರಡು ಕೋನ ಸಮ ಆದಮೇಲೆ ಮೂರನೇ ಕೋನನೂ ಸಮ ಆಗೇ ಇರ್ತದೆ ಎರಡು ತ್ರಿಭುಜಗಳಲ್ಲಿ. ಮತ್ತೆ ಅದರ ಜೊತೆಗೆ ಎ ಡಿ ಬಾಹು ಬಿ ಸಿ ಇವೆರಡೂ ಸಹ ಒಂದು ಸಮಾಂತರ ಚತುರ್ಭುಜದ ಅಭಿಮುಖ ಬಾಹುಗಳು ಸಮ ಆಗಿರ್ತವೆ.
ಇಲ್ಲಿ ಎರಡು ಕೋನಗಳು ಮತ್ತೆ ಒಂದು ಬಾಹು ಎರಡೂ ಸಹ ಸಮ ಇರೋದ್ರಿಂದ ಎ ಎಸ್ ಎ ಸಿದ್ಧಾಂತದ ಪ್ರಕಾರ ನಾವು ತ್ರಿಭುಜ ಎ ಡಿ ಮತ್ತು ಬಿ ಸಿ ಎಫ್ ಇವೆರಡನ್ನೂ ಸಹ ಸರ್ವಸಮ ತ್ರಿಭುಜಗಳು ಅಂತ ಸಾಧನೆ ಮಾಡಿದ್ವಿ. ಅವು ಸರ್ವಸಮ ತ್ರಿಭುಜಗಳ ಆದಮೇಲೆ ಅವುಗಳ ವಿಸ್ತೀರ್ಣಗಳು ಸಹ ಸಮ ಇರ್ತವೆ. ಇವು ಸಹ ವಿಸ್ತೀರ್ಣಗಳು ಸಮ. ಸೊ ಆದ್ರಿಂದ ಈಗ ಎಡಭಾಗಕ್ಕೆ ಈ ಎ ಡಿ ಇ ತ್ರಿಭುಜ ಏನಿದೆಯಲ್ಲ ಇದಕ್ಕೆ ಈ ಒಂದು ನಾವು ಇ ಡಿ ಸಿ ಬಿ ಅಂತಕ್ಕಂತಹ ಒಂದು ತ್ರಾಪಿಜ್ಯ ಏನಿದೆಯೋ ಆ ತ್ರಾಪಿಜ್ಯನ ಕೂಡಿಸ್ಬೇಕು. ಆವಾಗ ಇವೆರಡೂ ಸಹ ಆಡಾಗ್ತವೆ. ಬಲಭಾಗದಲ್ಲಿ ಈ ಬಿ ಸಿ ಎಫ್ ತ್ರಿಭುಜ ಏನಿದೆಯಲ್ಲ ಇದಕ್ಕೂ ಸಹ ಈ ತ್ರಾಪಿಜ್ಯವನ್ನು ಅದೇ ತ್ರಾಪಿಜ್ಯವನ್ನು ಕೂಡಿಸ್ಬೇಕು. ಎಡ ಮತ್ತು ಬಲ ಎರಡೂ ಕಡೆಗೆ E D C B E D C ಬಿಯನ್ನು ಕೂಡಿಸಿದೀವಿ. ಸಮವನ್ನು ಕೂಡಿಸಿದಾಗ ಎರಡು ವ್ಯತ್ಯಾಸ ಆಗೋದಿಲ್ಲ. ಹಾಗಾದರೆ ಈ ಎ ಡಿ ಇ ತ್ರಿಭುಜ ಮತ್ತು ಈ ಇ ಬಿ ಸಿ ಡಿ ತ್ರಾಪಿಜ್ಯ ಏನಿದೆಯೋ ಇವೆರಡನ್ನೂ ಕೂಡಿಸಿದ್ರೆ ಎ ಬಿ ಸಿ ಡಿ ಸಮಾಂತರ ಚತುರ್ಭುಜ ಬಂತು. ಅದೇ ರೀತಿ ಈ ಬಿ ಸಿ ಎಫ್ ತ್ರಿಭುಜಕ್ಕೆ ಈ ಒಂದು ಇದೇ ತ್ರಾಪಿಜ್ಯವನ್ನು ಕೂಡಿಸಿದಾಗ ವಿಸ್ ಯಾವ್ದು ಬಂತು ನಮಗೆ ಇ ಎಫ್ ಸಿ ಡಿ ಸಮಾಂತರ ಚತುರ್ಭುಜ ಬಂತು. ಹಾಗಾಗಿ ಅವೆರಡು ವಿಸ್ತೀರ್ಣದಲ್ಲಿ ಸಮ ಇದ್ದಾವೆ ಅಂತ ನಮಗೆ ಗೊತ್ತಾಗ್ತದೆ. ಸೊ ಈ ರೀತಿ ಸಾಧನೆಯನ್ನು ನೀವು ಮಾಡಬೇಕು. ಮುಂದಿನ ಲೆಕ್ಕವನ್ನು ನೋಡೋಣ. ಕೃಷಿಕಳೊಬ್ಬಳ ಹೊಲವು ಸಮಾಂತರ ಚತುರ್ಭುಜ ಪಿ ಕ್ಯೂ ಆರ್ ಎಸ್ನ ಆಕೃತಿಯಲ್ಲಿದೆ. ನೋಡ್ರಿ, ಈ ಥರ ಇಲ್ಲಿ ಪಿ ಕ್ಯೂ ಆರ್ ಎಸ್ ಈ ರೀತಿಯ ಒಂದು ಹೊಲ ಇದೆ. ಆಕೆಯು ಆರ್ ಎಸ್ ಬಾಹುವಿನ ಮೇಲೆ ಒಂದು ಬಿಂದುವನ್ನು ಗುರುತಿಸಿ. ನೋಡ್ರಿ, ಆರ್ ಎಸ್ ಬಾಹುವಿನ ಮೇಲೆ ಇಲ್ಲಿ ಎ ಅಂತಕ್ಕಂಥ ಒಂದು ಬಿಂದುವನ್ನು ಗುರುತಿಸ್ಬಿಟ್ಟು ಅದನ್ನ ಪಿಗೂ ಸೇರಿಸಿದಾಳೆ, ಕ್ಯೂಗೂ ಸೇರಿಸಿದಾಳೆ. ಹೊಲವು ಎಷ್ಟು ಭಾಗಗಳಾಗಿ ವಿಂಗಡಣೆ ಆಯಿತು ಅಂತ ಕೇಳಿದರೆ, ಹಾಗಾಗಿ ಹೊಲವು ಮೂರು ಭಾಗಗಳಾಯಿತು. ಹೊಲವು ಮೂರು ಭಾಗಗಳಾಗಿ ವಿಂಗಡಣೆ ಆಯಿತು. ಅಲ್ಲಿ ಪ್ರಶ್ನೆ ಏನು ಕೇಳಿದರೋ ಅದಕ್ಕೆ ಉತ್ತರವನ್ನು ಸರಿಯಾಗಿ ಬರೀಬೇಕು ನೀವು. ಹೊಲವು ಮೂರು ಭಾಗಗಳಾಗಿ ವಿಂಗಡಣೆ ಆಯಿತು. ಆ ಭಾಗಗಳ ಆಕಾರ ಯಾವುದು ಅಂತ ಕೇಳಿದರೆ, ಭಾಗಗಳ ಆಕಾರ ಯಾವ ಆಕಾರದಲ್ಲಿದ್ದಾವೆ ಎಲ್ಲವೂ? ಒಂದನೇ ತ್ರಿಭುಜ, ಎರಡನೇ ತ್ರಿಭುಜ, ಮೂರು, ಮೂರೂ ಸಹ ತ್ರಿಭುಜಗಳಾಗಿದ್ದಾವೆ. ಆ ಭಾಗಗಳ ಆಕಾರಗಳು ಏನಪ್ಪ ಅಂದರೆ ತ್ರಿಭುಜಗಳು. ಆ ಕೃಷಿಗಳು ಸಮನಾದ ಭಾಗಗಳಲ್ಲಿ ಗೋಧಿ ಮತ್ತು ಕಾಳುಗಳನ್ನು ಪ್ರತ್ಯೇಕವಾಗಿ ಬಿತ್ತಲು ಇಚ್ಛಿಸಿದರೆ, ನೋಡ್ರಿ, ಎರಡನ್ನೂ ಸಮ ಸಮ ಬಿತ್ತಬೇಕು. ಗೋಧಿನ ಎಷ್ಟು ಬಿತ್ತುತ್ತಳೋ ಅವಳು ಕಾಳುಗಳನ್ನು ಸಹ ಅಷ್ಟೇ ಬಿತ್ತಬೇಕು. ಹಾಗಾಗಿ ಯಾವ ರೀತಿ ಬಿತ್ತಬೇಕು ಅಂತಕ್ಕಂಥದ್ದನ್ನು ನಾವಿಲ್ಲಿ ಲೆಕ್ಕ ಮಾಡಿ ಕಂಡುಹಿಡಿಬೇಕು. ಅದಕ್ಕೋಸ್ಕರ ನಾವು ಇಲ್ಲಿ ತ್ರಿಭುಜ ಮತ್ತು ಸಮಾಂತರ ಚತುರ್ಭುಜವನ್ನು ನೋಡಿದಾಗ ಇಲ್ಲಿ ಪಿ ಕ್ಯೂ ಅಂತಕ್ಕಂತಹ ಬಾಹುವಿನ ಮೇಲೆ ಎ ಪಿ ಕ್ಯೂ ತ್ರಿಭುಜನೂ ನಿಂತಿದೆ, ಪಿ ಕ್ಯೂ ಆರ್ ಎಸ್ ಚತುರ್ಭುಜನೂ ಸಹ ನಿಂತಿದೆ. ಅದಕ್ಕೋಸ್ಕರ ನಾವು ವಿಸ್ತೀರ್ಣವನ್ನು ನೋಡಿದಾಗ ತ್ರಿಭುಜ ಪಿ ಎ ಕ್ಯೂನ ವಿಸ್ತೀರ್ಣ is equal to ಅರ್ಧ ಇಂಟು ಚತುರ್ಭುಜ ಪಿ ಕ್ಯೂ ಆರ್ ಎಸ್ನ ವಿಸ್ತೀರ್ಣದ ಅರ್ಧದಷ್ಟಿರುತ್ತೆ. ಹಾಗಾದರೆ ಈ ಭಾಗ ಏನಿದೆಯಲ್ಲ ಇದು ಅರ್ಧದಷ್ಟಾಗೋಯ್ತು, ಅವಳ ಹೊಲದ ಅರ್ಧದಷ್ಟಾಯಿತು. ಇನ್ನು ಉಳಿದಿರ್ತಕ್ಕಂತಹ ಭಾಗ ಏನಿದೆಯಲ್ಲ ಅದು ಇನ್ನು ಅರ್ಧ ಆಯಿತು. ಯಾವ್ಯಾವುದು? ಈ ತ್ರಿಭುಜ ಮತ್ತು ಇವೆರಡೂ ತ್ರಿಭುಜಗಳು ಮತ್ತೆ ಅರ್ಧ ಅರ್ಧ ಆಯಿತು. ಹಾಗಾದರೆ ಇನ್ನು ಅರ್ಧ ಭಾಗ ಯಾವುದಪ್ಪ ಅಂತಂದರೆ ಉಳಿದಿರ್ತಕ್ಕಂತಹ ಭಾಗ ಯಾವ್ಯಾವುದು? ವಿಸ್ತೀರ್ಣ ಆಫ್ ತ್ರಿಭುಜ ಯಾವುದು? ಎಸ್ ಎ ಪಿ ಅಂತಕ್ಕಂಥದ್ದು ಪ್ಲಸ್ ವಿಸ್ತೀರ್ಣ ಆಫ್ ತ್ರಿಭುಜ ಎ ಆರ್ ಕ್ಯೂ, ಇವೆರಡೂ ಸಹ ಇವೆರಡರ ವಿಸ್ತೀರ್ಣ ಆ ಸಮಾಂತರ ಚತುರ್ಭುಜ ಪಿ ಕ್ಯೂ ಆರ್ ಎಸ್ನ ಅರ್ಧದಷ್ಟಿರ್ತದೆ. ಸಮಾಂತರ ಚತುರ್ಭುಜ ಪಿ ಕ್ಯೂ ಆರ್ ಎಸ್ನ ಅರ್ಧದಷ್ಟು. ಹಾಗಾದರೆ ಇದು ಅರ್ಧ ಆಯಿತು, ಇದು ಅರ್ಧ ಆಯಿತು. ಸೊ ಹಾಗಾಗಿ ಈಗ ಅವಳು ಒಂದು ಭಾಗದಲ್ಲಿ ಗೋಧಿ ಮತ್ತೊಂದು ಭಾಗದಲ್ಲಿ ಕಾಳುಗಳನ್ನು ಬಿತ್ತಬಹುದು. ಹಾಗಾಗಿ ಎರಡೂ ವಿಸ್ತೀರ್ಣಗಳು ಸಮ ಇರ್ತದೆ. ಯಾವ್ಯಾವುದು? ವಿಸ್ತೀರ್ಣ ಆಫ್ ತ್ರಿಭುಜ ಪಿ ಎ ಕ್ಯೂ ಇದು ಒಂದು, ಇನ್ನೊಂದು ಎರಡು ತ್ರಿಭುಜಗಳ ವಿಸ್ತೀರ್ಣಗಳು, ವಿಸ್ತೀರ್ಣ ಆಫ್ ಎಸ್ ಎ ಪಿ ಮತ್ತು ಪ್ಲಸ್ ವಿಸ್ತೀರ್ಣ ಆಫ್ ಎ ಆರ್ ಕ್ಯೂ. ಅಂದರೆ ಈ ತ್ರಿಭುಜದಲ್ಲಿ ಒಂದು ಕಾಳುಗಳನ್ನು ಇಲ್ಲಿ ಗೋಧಿಯನ್ನು ಬೆಳೆದ್ರೆ, ಇಲ್ಲಿ ಇವೆರಡರಲ್ಲಿ ಕಾಳುಗಳನ್ನು ಬೆಳೆದ್ರೆ ಎರಡೂ ಸಹ ಸಮ ಆಗುತ್ತೆ, ಸಮವಾಗಿ ಬೆಳೆಯನ್ನು ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಇದು ವಿದ್ಯಾರ್ಥಿಗಳೇ, ಇಲ್ಲಿ ಇನ್ನೊಂದು ಅಥವಾ ಪ್ರಶ್ನೆ ಇದೆ. ಸೊ ಈ ಅಥವಾ ಪ್ರಶ್ನೆಯನ್ನ ನೋಡೋಣ. ಇದೇ ಪ್ರಶ್ನೆಗೆ ಇರ್ತಕ್ಕಂಥದ್ದು. ಮುಂದಿನ ಅಳತೆಗಳಿಗೆ ನೇರ ವೃತ್ತಪಾದ ಶಂಕುವಿನ ಘನಫಲ ಕಂಡುಹಿಡಿಯಿರಿ ಅಂತ ಇದೆ. ಸೊ ನೇರ ವೃತ್ತಪಾದ ಶಂಕು ಅಂತಂದಾಗ ಮಾಮೂಲಿ ನಾವೇನು ಶಂಕುವನ್ನು ಬರಿತೀವಲ್ಲ ಈ ರೀತಿ ಶಂಕು ಬರ್ತದೆ. ಸೊ ಇದರ ಒಂದು ಘನಫಲದ ಸೂತ್ರ ಏನಾಗಿರ್ತದೆ ಅಂತಂದರೆ ಒಂದು ಬೈ ಮೂರು ಪೈ ಆರ್ ಸ್ಕ್ವಯರ್ ಎಚ್ ಇದೆ. ಸೊ ಅಲ್ಲಿ ಮೊದಲನೇದಕ್ಕೆ ತ್ರಿಜ್ಯ ಆರು ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ, ಅಂದರೆ ತ್ರಿಜ್ಯ ಆರ್ ಅಂತ ತಗೊಂತೀವಿ, ಇದು ಆರ್ ಆಗಿರ್ತದೆ. ಎತ್ತರ ಎಚ್ is equal to ಏಳು ಆಗಿರ್ತದೆ. ಇಲ್ಲಿ ನಾವು ಬೆಲೆಗಳನ್ನು ಹಾಕಬೇಕು. ಒಂದು ಬೈ ಮೂರು ಇಂಟು ಪೈ ಅಂದರೆ ಇಪ್ಪತ್ತೆರಡು ಡಿವೈಡೆಡ್ ಬೈ ಏಳು ಇಂಟು ಆರ್ ಸ್ಕ್ವಯರ್ ಅಂತಂದರೆ ಆರು ಇಂಟು ಆರು ಇಂಟು ಎಚ್ ಅಂದರೆ ಏಳು.
ಈಗ ಏಳು ಏಳು ಕ್ಯಾನ್ಸಲ್ ಆಯಿತು. ಮೂರರಿಂದ ಮೂರು ಒಂದ್ಲ ಮೂರು ಎರಡ್ಲ ಆರು, ಉಳಿದಿರ್ತಕ್ಕಂಥವನ್ನ ಗುಣಿಸ್ಬೇಕು. ಇಪ್ಪತ್ತೆರಡು ಇಂಟು ಆರು ಇಂಟು ಎರಡು, ಆರೆರಡ್ಲಿ ಹನ್ನೆರಡು, ಹನ್ನೆರಡೆರಡ್ಲಿ ಇಪ್ಪತ್ನಾಲ್ಕು ಎರಡು, ಹನ್ನೆರಡ್ಲಿ ಇಪ್ಪತ್ನಾಲ್ಕು ಎರಡು ಇಪ್ಪತ್ತ ಆರು, ಆರೆರಡ್ಲಿ ಹನ್ನೆರಡು, ಹನ್ನೆರಡೆರಡ್ಲಿ ಇಪ್ಪತ್ನಾಲ್ಕಕ್ಕೆ ನಾಲ್ಕು ಎರಡು, ಹನ್ನೆರಡ್ಲಿ ಇಪ್ಪತ್ನಾಲ್ಕು ಎರಡು, ಇನ್ನೂರ ಅರವತ್ತ ನಾಲ್ಕು ಸೆಂಟಿಮೀಟರ್ ಕ್ಯೂಬ್. ಇದು ಈ ಒಂದು ಮೊದಲನೇ ಶಂಕುವಿನ ಘನಫಲ. ಎರಡನೇದನ್ನು ನೋಡೋಣ. ಎರಡನೇ ಶಂಕುವಿನ ಘನಫಲದಲ್ಲಿ ಅಳತೆಯನ್ನು ಏನು ಕೊಟ್ಟಿದ್ದಾರೆ? ತ್ರಿಜ್ಯ ಆರ್ is equal to ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಇದೆ, ಎತ್ತರ ಎಚ್ is equal to ಹನ್ನೆರಡು ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಸೊ ಈಗ ನಾವು ಈಗ ಇದಕ್ಕೆ ಬೆಲೆಗಳನ್ನು ಹಾಕೋಣ. ಒಂದು ಬೈ ಮೂರು ಇಂಟು ಪೈ ಅಂದರೆ ಇಪ್ಪತ್ತೆರಡು ಡಿವೈಡೆಡ್ ಬೈ ಏಳು ಇಂಟು ಆರ್ ಸ್ಕ್ವಯರ್ ಅಂದರೆ ಮೂರು ಪಾಯಿಂಟ್ ಐದು ಇಂಟು ಮೂರು ಪಾಯಿಂಟ್ ಐದು, ಎರಡು ಸಲ ಹಾಕ್ಬೇಕು ಆರ್ ಸ್ಕ್ವಯರ್ನ. ಎಚ್ ಅಂದರೆ ಹನ್ನೆರಡು ಅಂತ ಕೊಟ್ಟಿದ್ದಾರೆ. ಏಳರಿಂದ ಏಳು ಒಂದ್ಲ ಏಳು ಸೊನ್ನೆ ಪಾಯಿಂಟ್ ಐದ್ಲಿ ಇದು ಕ್ಯಾನ್ಸಲ್ ಆಗ್ತದೆ. ಮೂರರಿಂದ ಮೂರು ಒಂದ್ಲ ಮೂರು ನಾಲ್ಕಲಿ ಅಂತ ಕ್ಯಾನ್ಸಲ್ ಆಗುತ್ತೆ. ಸೊ ಈಗ ನಾವು ಐದು ಮತ್ತು ಇಪ್ಪತ್ತೆರಡನ್ನು ಗುಣಿಸಿದರೆ ಐದರಲ್ಲಿ ಹತ್ತಕ್ಕೆ ಸೊನ್ನೆ ಒಂದು, ಐದರಲ್ಲಿ ಹತ್ತು ಒಂದು ಹನ್ನೊಂದು, ಹನ್ನೊಂದು ಪಾಯಿಂಟ್ ಸೊನ್ನೆ ಅಂತ ಬಂತು. ಇಂಟು ಮೂರು ಪಾಯಿಂಟ್ ಐದು ನಾಲ್ಕನ್ನು ಗುಣಿಸ್ಬೇಕು. ನಾಲ್ಕೈದ್ಲಿ ಇಪ್ಪತ್ತಕ್ಕೆ ಸೊನ್ನೆ ಎರಡು, ನಾಲ್ಕು ಹನ್ನೆರಡು ಎರಡು ಹದಿನಾಲ್ಕು, ಹದಿನಾಲ್ಕು ಇಂಟು ಹನ್ನೊಂದು ಬಂತು. ಪಾಯಿಂಟ್ ಸೊನ್ನೆನ ಬಿಟ್ಬಿಡ್ಬೇಕಿಲ್ಲಿ. ಹನ್ನೊಂದು ನಾಲ್ಕಲಿ ನಲವತ್ನಾಲ್ಕಕ್ಕೆ ನಾಲ್ಕು ಒಂದು, ಹನ್ನೊಂದು ಒಂದ್ಲಿ ಹನ್ನೊಂದು ಒಂದು, ಹನ್ನೊಂದೊಂದ್ಲಿ ಹನ್ನೊಂದು ನಾಲ್ಕು ಹದಿನೈದು, ಒಂದು ನೂರ ಐವತ್ತ ನಾಲ್ಕು ಸೆಂಟಿಮೀಟರ್ ಕ್ಯೂಬ್. ಇದು ಎರಡನೇ ಶಂಕುವಿನ ಘನಫಲ ಆಗಿದೆ. ಸೊ ಈ ರೀತಿ ನಾವು ಈ ಒಂದು ಪ್ರಶ್ನೆಗಳಿಗೆ ಎಲ್ಲವಕ್ಕೂ ಸಹ ಉತ್ತರವನ್ನು ಇಲ್ಲಿ ನೋಡಿದ್ದೇವೆ. ಎಲ್ಲ ಪ್ರಶ್ನೆಗಳನ್ನು ಸಹ ನಿಮಗೆ ಬಿಡಿಸಿ ತೋರಿಸಿದ್ದೇನೆ. ಈ ಪ್ರಶ್ನೆಗಳನ್ನು ಈ ರೀತಿ ಯಾವ ರೀತಿ ಬಿಡಿಸ್ಬೇಕು ಅಂತ ನಿಮ್ಮ ಶಾಲೆಯಲ್ಲಿ ಬರ್ತಕ್ಕಂತಹ ಪ್ರಶ್ನೆ ಪತ್ರಿಕೆ ಬಂದರೆ ಅದನ್ನು ಸಹ ಸರಿಯಾದ ರೂಪದಲ್ಲಿ ಬಿಡಿಸಿ ಅಂತ ಹೇಳ್ತಾ, ಜೊತೆಗೆ ಸ್ಟೂಡೆಂಟ್ಸ್ ನಿಮಗೆ ನಾನು ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಈಗ ನಡೀತಾ ಇರ್ತಕ್ಕಂತಹ ಪಬ್ಲಿಕ್ ಪರೀಕ್ಷೆ ಏನು ನಡೀತದೋ ಮಾರ್ಚ್ ತಿಂಗಳಲ್ಲಿ, ಆ ಪಬ್ಲಿಕ್ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಎಲ್ಲ ವಿಷಯಗಳ ವಿಡಿಯೋಗಳನ್ನು ನಮ್ಮ ಕಲರವ ಟ್ಯುಟೋರಿಯಲ್ಸ್ನಲ್ಲಿ ನಾವು ಅಪ್ಲೋಡ್ ಮಾಡ್ತಾ ಇದ್ದೇವೆ. ಯೂಟ್ಯೂಬ್ಗೆ ಹೋಗ್ಬಿಟ್ಟು ನೀವು K A L A R A V A Kalarava tutorials ಅಂತ ಟೈಪ್ ಮಾಡಿರಿ. ಆ Kalarava Tutorials ಅಂತ ಟೈಪ್ ಮಾಡಿದರೆ ನಿಮಗೆ ಎಲ್ಲ ಸಬ್ಜೆಕ್ಟ್ಗಳ ವಿಡಿಯೋಗಳು ಸಹ ಲಭ್ಯ ಆಗುತ್ತೆ. ಎಂಟು ಒಂಬತ್ತು ಹತ್ತನೇ ತರಗತಿ ಎಲ್ಲ ವಿಡಿಯೋಗಳು ಸಹ ಸ ಲಭ್ಯ ಆಗ್ತದೆ. ಒಂಬತ್ತನೇ ತರಗತಿ ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಒಂಬತ್ತನೇ ತರಗತಿಯ ವಿಡಿಯೋಗಳು ಲಭ್ಯ ಆಗುತ್ತೆ ಅಂತ ಹೇಳ್ತಾ, ನಮ್ಮ ಚಾನಲ್ಗೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ಟೂಡೆಂಟ್ಸ್.